ಈ ಗುಲ್ಬರ್ಗ ಭಾಗ ಇನ್ನು ನೂರು ವರ್ಷ ಆದರೂ ಕೂಡ ಇದು ಬೆಂಗಳೂರಿಗೆ ಸಮನಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಭಾಗದಲ್ಲಿ ನೀವು ಕುಡಿಯೋ ನೀರಿಂದ ಹಿಡಿದು, ಅಲ್ಲಿ ಶಿಕ್ಷಣದಿಂದ ಹಿಡಿದು ಈಗಲೂ ಎಲ್ಲ ವಿಚಾರಗಳಲ್ಲೂ ಈಗಲೂ ಕೊನೆಯಲ್ಲೇ ಇದೆ. ಯಾದಗಿರಿ ಕೂಡ ನಂಬರ್ ಕೊನೆ ನಂಬರ್ ಇದೆ. ಈಗ ಅಂಥವುಗಳನ್ನ ನಾವು ಸರಿ ಮಾಡಲೇ ಇಲ್ಲ ಅಂತಂದ್ರೆ, ಉತ್ತರ ಕರ್ನಾಟಕಕ್ಕೆ ವ್ಯವಸ್ಥೆಗಳನ್ನ ನಾವು ಕೊಡಲಿಲ್ಲ, ತಪ್ಪಿಸಿದ್ದೀವಿ ಅಂತಂತಂದ್ರೆ ಆ ಜನ ಏನ್ ಮಾಡಬೇಕು? ಬೆಂಗಳೂರಿನಲ್ಲಿ ಕುಳಿತಿರ್ತಕ್ಕಂಥವ್ರ ಮೇಲೆ ನಿಜವಾಗಿಯೂ ಸಿಟ್ಟು ಬರುತ್ತೆ ಅವ್ರಿಗೆ. ಬೆಂಗಳೂರು ಮಾತ್ರ ಅಲ್ಲ ಕರ್ನಾಟಕ ಅಂತ ಹೇಳಿ ಹೇಳ್ತಾರೆ. ಈಗ ಹಳೆ ಕರ್ನಾಟಕ ಸಾಮಾನ್ಯವಾಗಿ ಸ್ವಲ್ಪ ಅಭಿವೃದ್ಧಿಯಲ್ಲಿ ಮುಂದೆ ಇದೆ. ಮಾನ್ಯ ಮುಖಂಡರುಗಳು ಮಾತಾಡ್ತಕ್ಕಂಥ ಭಾಷಣ ಮಾಡುವಾಗ ಹೇಳ್ತಾರೆ, ಈ ಗುಲ್ಬರ್ಗ ಭಾಗ ಇನ್ನು ನೂರು ವರ್ಷ ಆದರೂ ಕೂಡ ಇದು ಬೆಂಗಳೂರಿಗೆ ಸಮನಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ನಾವು ಅದನ್ನ ಗೌರವಿಸುವಲ್ಲಿ, ಅವರನ್ನ ಆ ಪ್ರಾಂತ್ಯಗಳನ್ನ ಅಭಿವೃದ್ಧಿಪಡಿಸುವಲ್ಲಿ ಮನಸ್ಥಿತಿಗಳು ಬದಲಾಗಿಲ್ಲ ಅಂತಕ್ಕಂಥದ್ದೇ ಅವರ ವಾದ. ಆ ಕಾರಣದಿಂದ ಇಂಥವುಗಳನ್ನೆಲ್ಲವನ್ನು ನಾವು ಮಾಡಬೇಕಾಗಿದೆ. ಈ ಪರಿಸ್ಥಿತಿ ಈಗ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತಂದ್ರೆ ಸಾಲದು, ಕಲ್ಯಾಣ ಆಗಬೇಕು. ಕಿತ್ತೂರು ಕರ್ನಾಟಕವೂ ಅಷ್ಟೇ. ಈಗ ತಲಾ ಆದಾಯದಲ್ಲಿ ಬೆಂಗಳೂರಿಗೆ ಹೋಲಿಕೆನೇ ಇಲ್ಲ ಬೇರೆ ಪ್ರದೇಶಗಳು. ಬೀದರ್ ಆಗಲಿ, ಗುಲ್ಬರ್ಗ ಆಗಲಿ, ಅಥವಾ ರಾಯಚೂರು, ಯಾದಗಿರಿ, ಬಿಜಾಪುರ ತಲಾ ಆದಾಯದಲ್ಲೂ ಕೂಡ ಕೊನೆಯಲ್ಲಿದೆ. ನಾವು.